ಹಾಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನ ವೀಕ್ಷಿಸುವಂತ ಎಲ್ಲ ನನ್ನ ಆತ್ಮೀಯ ದೇವಜನರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯನ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನವನ್ನು ನಾವು ಓದಿಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ಈ ಒಂದು ಮುಂಜಾನೆಯಲ್ಲಿ ನಾವು ಪ್ರಾರ್ಥನೆ ಹೇಗೆ ಮಾಡ್ಬೇಕೆನ್ನಂತ ಒಂದು ವಿಷಯದಲ್ಲಿ ನಾವಿವತ್ತು ನಿಮ್ಮೊಂದಿಗೆ ಮಾತನಾಡ್ಲಿಕ್ಕೆ ಇದ್ದೀನಿ. ಹೇಗೆ ನಾವು ಪ್ರಾರ್ಥನೆ ಮಾಡ್ಬೇಕೆಂದು ಹೇಳಿದ್ರೆ, ನಮ್ಮ ಪ್ರಾರ್ಥನೆ ನಂಬಿಕೆಯಿಂದ ಕೂಡಿದ್ದಾಗಿರ್ಬೇಕು. ನಂಬಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ನಾವೇನು ಪ್ರಾರ್ಥನೆ ಮಾಡ್ತಾ ಇದೀವೋ ಅದನ್ನ ನಾವು ಹೊಂದಿಕೊಂಡಿದ್ದೀವಿ, ನಮಗೆ ಸಿಗುತ್ತೆ, ದೊರಕುತ್ತೆ ಎಂಬುದಾಗಿ ನಾವು ನಂಬಿ ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಹಾಲೆಲೂಯಾ. ಎಷ್ಟೋ ಜನರ ಪ್ರಾರ್ಥನೆ ಮಾಡುವಾಗ ಪ್ರಾರ್ಥನೆ ನಂಬಿಕೆನೇ ಇರಲ್ಲ. ಏನೆಲ್ಲ ವಿಷಯಗಳಿಗೆ ಪ್ರಾರ್ಥನೆ ಮಾಡ್ತಿರ್ತಾರೆ, ಅದು ಆಗುತ್ತೆ, ಸಿಗುತ್ತೆ, ದೇವರು ಒದಗಿಸಿಕೊಡ್ತಾನೆ, ಅದ್ಭುತ ಮಾಡ್ತಾನೆ, ಬಿಡುಗಡೆ ಮಾಡ್ತಾನೆ, ಆರೋಗ್ಯ ಕೊಡ್ತಾನೆ, ಆಶೀರ್ವದಿಸ್ತಾನೆ ಎಂಬುದಾಗಿ ಕೆಲವರಿಗೆ ನಂಬಿಕೆ ಇರಲ್ಲ. ಆದ್ರೆ ನಂಬಿಕೊಂಡು ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ಇಲ್ಲಿ ಸತ್ಯವೇದ ವಾಕ್ಯ ಹೇಳ್ತದೆ. ಹಾಲೆಲೂಯಾ. ಮೊದಲನೇದಾಗಿ ನಾವು ಪ್ರಾರ್ಥನೆ ಮಾಡುವಂಥವ್ರು ಪ್ರಾರ್ಥನೆಯಲ್ಲಿ ನಾವು ಮಾಡೋ ಪ್ರಾರ್ಥನೆ ಫಸ್ಟ್ ನಂಬಿಕೆ ಇರ್ಬೇಕು. ನಾವು ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ಬೇಕು. ಪ್ರಿಯ ದೇವರ ಮಕ್ಕಳೇ, ಎರಡನೇದಾಗಿ ನಾವು ನೋಡ್ತೀವಿ ಮತ್ತಾಯನ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನು ನಾವು ಓದುವಾಗ ಇಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ಇದಲ್ಲದೆ ನಿಮ್ಮಲ್ಲಿ ಇಬ್ಬರು ತಾವು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ಅವರಿಗೆ ಆಗುವುದು ಎಂದು ನಿಮಗೆ ಹೇಳುತ್ತೇನೆ. ಆಮೇನ್. ನೋಡಿ, ಇಲ್ಲಿ ವಾಕ್ಯ ಹೇಳ್ತದೆ, ಒಂದೇ ಮನಸ್ಸುಳ್ಳವರಾಗಿ ಒಂದು ಇಬ್ಬರು ನಾವು ಕೂಡಿಕೊಂಡು, ಒಂದು ಮೂರು ಜನ ಕೂಡಿಕೊಂಡು, ಒಂದು ನಾಲ್ಕೈದು ಜನ ಸೇರಿಕೊಂಡು ನಾವು ಪ್ರಾರ್ಥಿಸುವಾಗ, ಆದ್ರೆ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಇದಲ್ಲದೆ ನಿಮ್ಮಲ್ಲಿ ಇಬ್ಬರು ಎಂಬುದಾಗಿ ನಾವು ಕೂತ್ಕೊಂಡು ಪ್ರಾರ್ಥಿಸುವಾಗ, ಅದು ಕುಟುಂಬದಲ್ಲಾಗಿರ್ಲಿ, ಸ್ನೇಹಿತರ ಮಧ್ಯದಲ್ಲಾಗಿರ್ಲಿ, ಸಭೆಯಲ್ಲಾಗಿರ್ಲಿ, ಯಾವುದೇ ಒಂದು ಸ್ಥಳದಲ್ಲಾಗಿರ್ಲಿ, ನಾವು ಯೇಸು ಕ್ರಿಸ್ತನ ಹೆಸರಲ್ಲಿ ಪ್ರಾರ್ಥಿಸಲಿಕ್ಕೆ ಒಂದು ಇಬ್ಬರು ಬರುವಾಗ ನಿಮ್ ನಮ್ಮ ಇಬ್ಬರಲ್ಲಿ ಸಹ ಪ್ರಾರ್ಥನೆ ಮಾಡೋ ಇಬ್ಬ ಎರಡು ಜನರಲ್ಲಿ ಸಹ ಒಂದೇ ಒಂದೇ ಮನಸ್ಸುಳ್ಳವರಾಗಿ, ಒಮ್ಮನಸ್ಸು ಇರಬೇಕು, ಒಂದೇ ಮನಸ್ಸು ಇರಬೇಕು. ಆ ಒಮ್ಮನಸ್ಸಿನಿಂದ ನಾವು ಪ್ರಾರ್ಥನೆ ಮಾಡುವಾಗ ಅದು ಪರಲೋಕದಲ್ಲಿರುವಂತಹ ದೇವರು ಕೇಳಿ ಅದಕ್ಕೆ ಉತ್ತರವನ್ನ ದಯಪಾಲಿಸ್ತೇನೆ ಎಂಬುದಾಗಿ ಇಲ್ಲಿ ದೇವರು ವಾಕ್ಯ ನೋಡ್ತಾ ಇದ್ದೀವಿ. ನಾವು ಒಂದು ನಂಬಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ಎರಡನೇದಾಗಿ ಆ ಒಂದೇ ಮನಸ್ಸುಳ್ಳವರಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಪ್ರಿಯ ದೇವರ ಮಕ್ಕಳೇ, ಮೂರನೇದಾಗಿ ಅಪೊಸ್ತಲಕೃತ್ಯ ಹನ್ನೆರಡನೇ ಅಧ್ಯಾಯ ಐದನೇ ವಚನಕ್ಕೆ ನಾವು ಬರುವಾಗ ವಾಕ್ಯ ಹೀಗೆ ಹೇಳ್ತದೆ, ಪೇತ್ರನು ಸೆರೆಮನೆಯೊಳಗೆ ಕಾವಲಿದ್ದಾಗ ಸಭೆಯವರು ಅವನಿಗೋಸ್ಕರ ಆಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು ಎಂಬುದಾಗಿ. ನೋಡಿ, ನಾವೇನ್ ಮಾಡ್ಬೇಕಂತಂದ್ರೆ ಮೂರನೇದಾಗಿ ನಮ್ಮ ಜೀವನದಲ್ಲಿ ಒಂದು ಆಸಕ್ತಿ ಇರಬೇಕು ಪ್ರಾರ್ಥನೆಯಲ್ಲಿ. ದಾಹದಿಂದ, ವೈರಾಗ್ಯದಿಂದ, ಭಾರದಿಂದ, ಆಸಕ್ತಿಯಿಂದ ನಾವು ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ಇಲ್ಲಿ ನಾವು ನೋಡ್ತಿದ್ದೀವಿ. ಇಲ್ಲಿ ಪೇತ್ರನು ಸೆರೆಮನೆಯಲ್ಲಿ ಇದ್ದಾನೆ, ಸೆರೆಮನೆಯಲ್ಲಿ ಕಾವಲುಗಾರರ ಮಧ್ಯದಲ್ಲಿದ್ದಾನೆ, ಅವನಿಗೆ ಸರಪಳಿಯಿಂದ ಕಟ್ಟಲ್ಪಟ್ಟಿದೆ. ಆ ಆದ್ರೆ ಇಂಥ ಪರಿಸ್ಥಿತಿಗಳಲ್ಲಿ ಸಭೆಯಲ್ಲಿರುವಂತ ದೇವ ಜನರು ಆ ಸೇವಕನಿಗಾಗಿ ಅವರು ಏನ್ ಮಾಡ್ತಾರೆ, ಆಸಕ್ತಿಯಿಂದ ಸೇವಕರು ಬಿಡುಗಡೆ ಆಗಿ ಬರಬೇಕು, ದೇವರು ನೀನು ಅದ್ಭುತ ಮಾಡ್ಬೇಕು, ಅವ್ರನ್ನ ಹೊರಗೆ ತರಬೇಕು, ನೀನು ಅತಿಶಯ ಕಾಣಬೇಕು ಎಂಬುದಾಗಿ ಅವರು ಸಭೆಯವರು ಸಭೆಯಾಗಿ ಸೇರಿ ಒಟ್ಟಾಗಿ ಸೇರಿ ಅವರು ಪೇತ್ರನಿಗಾಗಿ ಪ್ರಾರ್ಥನೆ ಮಾಡುವಂಥದ್ದು, ಆಸಕ್ತಿಯಿಂದ ಪ್ರಾರ್ಥನೆ ಮಾಡುವಂಥದ್ದು ನಾವು ನೋಡ್ತಿದ್ದೀವಿ. ನಮ್ಮ ಪ್ರಾರ್ಥನೆಯಲ್ಲಿ ಆಸಕ್ತಿ ಇರಬೇಕು. ಇವತ್ತೆಷ್ಟೋ ಜನಗಳು ಪ್ರಾರ್ಥನೆ ಮಾಡುವಾಗ ಆಸಕ್ತಿ ಇಲ್ಲ, ದಾಹ ಇಲ್ಲ, ವೈರಾಗ್ಯ ಇಲ್ಲ ಪ್ರಿಯ ದೇವ್ರ ಮಕ್ಕಳೇ. ಆದುದರಿಂದ ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಾಗ ಆಸಕ್ತಿಯಿಂದ ನಾವು ಯಾವಾಗಲೂ ಪ್ರಾರ್ಥನೆ ಮಾಡ್ಬೇಕು. ಅದೇ ರೀತಿಯಾಗಿ ನಾಲ್ಕನೇದಾಗಿ ನಾವು ನೋಡ್ತಾ ಇದ್ದೀವಿ, ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ ನಾವು ಓದುವಾಗ ಪ್ರಿಯ ದೇವರ ಮಕ್ಕಳೇ, ವಾಕ್ಯ ಹೀಗೆ ಹೇಳ್ತದೆ, ಇಲ್ಲಿ ಕ್ರಿಸ್ತ ಯೇಸುವಿನ ದಾಸನಾಗಿರುವ ನಿಮ್ಮ ಊರಿನ ಎಪಫ್ರನು ನಿಮಗೆ ವಂದನೆ ಹೇಳುತ್ತಾನೆ. ಇವನು ಪ್ರಾರ್ಥನೆ ಮಾಡುವಾಗಲೆಲ್ಲ ನಿಮಗೋಸ್ಕರ ಹೋರಾಡಿ ನೀವು ಪ್ರವೀಣರಾಗಿಯೂ ಎಲ್ಲಾ ವಿಷಯಗಳಲ್ಲಿ ದೇವರ ಚಿತ್ತದ ಕುರಿತು ಪೂರ್ಣ ನಿಶ್ಚಯವುಳ್ಳವರಾಗಿಯೂ ನಿಂತಿರಬೇಕೆಂದು ವಿಜ್ಞಾಪನೆ ಮಾಡ್ತಾನೆ ಎಂಬುದಾಗಿ. ನೋಡಿ, ಇಲ್ಲಿ ಏನ್ ಮಾಡ್ತಾನೆ ಎಪಫ್ರನು? ಹೋರಾಡಿ ಪ್ರಾರ್ಥನೆ ಮಾಡ್ತಾನೆ. ಮನುಷ್ಯರು ಕ್ರಿಸ್ತನಲ್ಲಿ ಅವರು ಪ್ರವೀಣರಾಗ್ಲಿಕ್ಕಾಗಿ ಮಾತ್ರವಲ್ಲ, ಎಲ್ಲಾ ವಿಷಯದಲ್ಲಿ ದೇವರ ಚಿತ್ತದ ಕುರಿತು ಪೂರ್ಣ ನಿಶ್ಚಯರಾಗಿ ನಿಂತು ಇರುವುದಕ್ಕಾಗಿ ಅವನು ಏನ್ ಮಾಡ್ತಾನೆ, ವಿಜ್ಞಾಪನೆ ಮಾಡ್ತಾನೆ. ಯಾವ ರೀತಿ ಅಂತ ಹೇಳಿದ್ರೆ ಹೋರಾಡಿ ಅವನು ಪ್ರಾರ್ಥನೆ ಮಾಡ್ತಾನೆ. ನಮಗೆ ಒಂದು ಹೋರಾಟ ಬೇಕು. ಯಾಕಲ್ಲೇ ತನಕ ಅಂತ ಹೇಳಿದ್ರೆ ನಮಗೆ ಸಿಗುವವರೆಗೆ, ನಾವು ಹೊಂದಿಕೊಳ್ಳುವವರೆಗೆ, ನಮಗೆ ಬಿಡುಗಡೆ ಆಗುವವರೆಗೆ, ದೇವರ ಮಹಿಮೆಯನ್ನು ಕಾಣುವವರೆಗೂ, ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳುವವರೆಗೂ ನಾವೇನ್ ಮಾಡ್ಬೇಕು, ಹೋರಾಡಿ ಪ್ರಾರ್ಥನೆ ಮಾಡ್ಬೇಕು ಪ್ರಿಯ ದೇವ ಜನರೇ. ಇದಕ್ಕೆ ನಾವು ಉದಾಹರಣೆಯಾಗಿ ನಾವು ನೋಡ್ತಾ ಇದ್ದೀವಿ ಏನಂತ ಹೇಳಿದ್ರೆ, ಆದಿಕಾಂಡ ಮೂವತ್ತೆರಡನೇ ಅಧ್ಯಾಯ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವಚನವನ್ನು ನಾವು ಓದುವಾಗ ಪ್ರಿಯ ದೇವರ ಮಕ್ಕಳೇ, ಅಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ಏನೆಂಬುದಾಗಿ ನೋಡುವುದಾದ್ರೆ, ಅವರನ್ನು ತನ್ನ ಆಸ್ತಿಯನ್ನೆಲ್ಲವನ್ನು ದಾಟಿಸಿದ ಮೇಲೆ ಯಾಕೋಬನು ಒಂಟಿಯಾಗಿ ಹಿಂದೆ ನಿಂತಿರಲು ಯಾರೋ ಒಬ್ಬ ಪುರುಷನು ಬೆಳಗಾಗುವ ತನಕ ಅವನ ಸಂಗಡ ಹೋರಾಡಿದನು. ನೋಡ್ರಿ, ಯಬ್ಬಕ್ ಹೊಳೆ ಹತ್ರ ತನ್ನ ಆಸ್ತಿನೆಲ್ಲ ಅವನು ಏನ್ ಮಾಡ್ತಾನೆ, ದಾಟಿಸಿದ ನಂತರ ಅವನು ಒಬ್ಬ ಮನುಷ್ಯನೊಂದಿಗೆ, ದೇವ ಮನುಷ್ಯನೊಂದಿಗೆ ಹೋರಾಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಬೆಳಗಾಗುವ ತನಕ ಅವನು ಹೋರಾಡ್ತಾನೆ. ಹೋರಾಡಿ ಅವನು ಏನ್ ಹೇಳ್ತಾನೆ ಅಂತಂದ್ರೆ, ನನ್ನನ್ನು ಆಶೀರ್ವದಿಸಬೇಕೆಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಯಾಕೋಬ ಅನ್ನಂತ ಒಂದು ಹೆಸರಿನ ಅರ್ಥ ಮೋಸಗಾರನು, ವಂಚಕನು ಅಲ್ವಾ? ಆದ್ರೆ ಯಾಕೋಬನೊಂದಿಗೆ ಅವನು ಇರ್ಲಿಕ್ಕೆ, ಕರ್ ಕರೆಸ್ಕೊಳ್ಳಿಕ್ಕೆ, ಆ ಹೆಸರಲ್ಲಿ ಇರ್ಲಿಕ್ಕೆ ಅವನಿಗೆ ಇಷ್ಟಿಲ್ಲದ ಕಾರಣವಾಗಿ ಆಶೀರ್ವದಿಸಲ್ಪಡ್ಬೇಕು. ಅವನು ಆಶೀರ್ವದಿಸಲ್ಪಡ್ಬೇಕಂತ ಹೇಳ್ಬಿಟ್ಟು ಅವನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ನನ್ನನ್ನು ಆಶೀರ್ವದಿಸದ ಹೊರತು ನಿನ್ನ ಬಿಡುವುದಿಲ್ಲ ಎಂಬುದಾಗಿ ಅವನು ಹೋರಾಡಿ ಪ್ರಾರ್ಥನೆ ಮಾಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವ್ರ ಮಕ್ಕಳೇ, ಖಂಡಿತವಾಗಿ ನಾವು ಹೋರಾಡಿ ಪ್ರಾರ್ಥನೆ ಮಾಡಬೇಕು ದೇವರೊಂದಿಗೆ. ಸಿಗುವವರೆಗೆ, ಪಡ್ಕೊಳ್ಳೋ ತನಕ, ಬಿಡುಗಡೆ ಆಗ ತನಕ, ಜಯ ಹೊಂದೋ ತನಕ, ಆ ಸೈತಾನನ ಬಲವು ಮುರಿಯಲ್ಪಡುವ ತನಕ, ದೇವರ ರಾಜ್ಯ ಸ್ಥಾಪಿಸಲ್ಪಡೋ ತನಕ, ದೇವರ ರಾಜ್ಯ ವಿಸ್ತಾರವಾಗ ತನಕ ನಾವೇನ್ ಮಾಡ್ಬೇಕು? ಹೋರಾಡಿ ಪ್ರಾರ್ಥನೆ ಮಾಡ್ಬೇಕು. ಅಲ್ಲೆಲೂಯ. ನಾವೇಗೆಲ್ಲ ಪ್ರಾರ್ಥನೆ ಮಾಡ್ಬೇಕು ಪ್ರಿಯ ದೇವರ ಮಕ್ಕಳೇ? ಒಂದು ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ಬೇಕು. ಎರಡನೇದಾಗಿ ಒಂದೇ ಮನಸ್ಸುಳ್ಳವರಾಗಿ ನಾವು ಪ್ರಾರ್ಥನೆ ಮಾಡ್ಬೇಕು. ಮೂರನೇದ ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ಬೇಕು. ನಾಲ್ಕನೇದಾಗಿ ನಾವು ಹೋರಾಡಿ ಪ್ರಾರ್ಥನೆ ಮಾಡ್ಬೇಕು ಪ್ರಿಯ ದೇವಜನ. ಅದೇ ರೀತಿಯಾಗಿ ನಾವು ಯೆಹೆಜ್ಕೇಲ ಇಪ್ಪತ್ತೆರಡು ಮೂವತ್ತನೇ ವಚನವನ್ನು ನಾವಿಲ್ಲಿ ನಾವು ನೋಡ್ತಾ ಇದ್ದೀವಿ. ನಾನು ದೇಶವನ್ನು ಹಾಳು ಮಾಡದಂತೆ ನನ್ನೆದುರಿಗೆ ದೇಶ ರಕ್ಷಣೆಗಾಗಿ ಪೌಳಿಯ ಒಡಕಿನಲ್ಲಿ ನಿಲ್ಲುವುದಕ್ಕೂ ಗೋಡೆಯನ್ನು ಗಟ್ಟಿ ಮಾಡುವುದಕ್ಕೂ ತಕ್ಕವನನ್ನು ನಾನು ಹುಡುಕಲು ಯಾರು ಸಿಕ್ಕಲಿಲ್ಲ ಎಂದು ನೋಡ್ತಿದ್ದೀವಿ. ದೇಶ ರಕ್ಷಣೆಗಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಹಾಲೆಲೂಯಾ, ಹಾಲೆಲೂಯಾ. ದೇಶ ರಕ್ಷಣೆಗಾಗಿ ನಾವು ಪ್ರಾರ್ಥನೆ ಮಾಡಬೇಕು, ಜನರ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡಬೇಕು. ಪ್ರಿಯ ದೇವರ ಮಕ್ಕಳೇ, ಒಂದು ತಿಮೊಥೆ ಎರಡನೇ ಅಧ್ಯಾಯದಲ್ಲಿ ನಾವು ನೋಡ್ಬೇಕಾದ್ರೆ ಮೊದಲು ದೇವರ ರಾಜ್ಯಗಳಿಗೋಸ್ಕರ, ಅರಸರುಗಳಿಗೋಸ್ಕರ, ಅಧಿಕಾರಿಗಳಿಗೋಸ್ಕರ, ಎಲ್ಲಾರ ಜನರ ರಕ್ಷಣೆಗೋಸ್ಕರ ಪ್ರಾರ್ಥನೆ ಮಾಡ್ರಿ ಎಂಬುದಕ್ಕೆ ನಾವು ಪ್ರಾರ್ಥನೆ ಮಾಡುವ ಉಳ್ಳವರಾಗಿರ್ಬೇಕು. ದೇವರು ದೇಶವನ್ನು ಆಳ ಮಾಡುವಂತ ರಕ್ಷಿಸಲಿಕ್ಕಾಗಿ ನಾವು ಪೌಳಿ ಒಡಕಿನಲ್ಲಿ ನಿಂತ್ಕೊಂಡು ಪ್ರಾರ್ಥಿಸುವಂತ ವ್ಯಕ್ತಿಗಳಾಗಿರ್ಬೇಕು. ಹಾಗಾಗುವಾಗ ಖಂಡಿತವಾಗಿ ನಮ್ಮ ಪ್ರಾರ್ಥನೆ ನಿಷ್ಪ್ರಯೋಜನವಾಗಲ್ಲ, ನಮ್ಮ ಪ್ರಾರ್ಥನೆ ಉರುಳಿಲ್ಲಂಥದ್ದು ಆಗೋದಿಲ್ಲ. ನಮ್ಮ ಪ್ರಾರ್ಥನೆ ಒಂದು ಬಿಡುಗಡೆ ಇದೆ, ಒಂದು ಪ್ರಾರ್ಥನೆ ಒಂದು ಶಕ್ತಿ ಇದೆ, ಪ್ರಾರ್ಥನೆಯಲ್ಲಿ ಒಂದು ಆ ದೇವರ ಮಹಿಮೆ ಇದೆ ಪ್ರಿಯ ದೇವರ ಮಕ್ಕಳೇ. ಆದ್ರಿಂದ ನಾವು ಪ್ರಾರ್ಥಿಸುವಾಗ ನಾವ್ ಹೇಗೆಲ್ಲ ಪ್ರಾರ್ಥಿಸಬೇಕೆಂದು ಹೇಳಿದ್ರೆ ಖಂಡಿತವಾಗಿ ಈ ಒಂದು ಪಾಯಿಂಟ್ ಮುಖಾಂತರವಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಕೇಳುವಂತವ್ರು ಹೇಳ್ಬೋದು, ಬರೀ ಇಷ್ಟೇನೆ ಇರೋದು ಅಂತ. ಖಂಡಿತವಾಗಿ ಇಷ್ಟೇ ಇಲ್ಲ ಪ್ರಿಯ ದೇವ್ರ ಮಕ್ಕಳೇ. ನಾವು ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಸ್ವಲ್ಪ ವಿಷಯಗಳನ್ನ ನಾವು ನಿಮ್ಮೊಂದಿಗೆ ನಾನು ಹಂಚಿಕೊಂಡೆ. ನೀವು ಬೈಬಲ್ ಅನ್ನ ಓದಿದ್ರೆ ಇನ್ನೂ ವಿಶಾಲವಾದಂಥ ವಿಚಾರಗಳು, ಸಂಗತಿಗಳು ಬೈಬಲ್ ಅಲ್ಲಿ ಸಿಗ್ತದೆ, ನೀವು ಓದಿಕೊಳ್ಬಹುದು. ಖಂಡಿತವಾಗಿ ಪ್ರಾರ್ಥನೆ ಮಾಡುವಂತ ಒಂದು ಆ ಏನಂತ ಹೇಗೆಲ್ಲ ಪ್ರಾರ್ಥನೆ ಮಾಡುವುದರೊಂದಿಗೆ ನಾವಿವತ್ತು ವಾಕ್ಯದ ಮುಖಾಂತರ ಕಲಿತಿದ್ದೀವಿ. ನಾವು ಪ್ರಾರ್ಥನೆ ಮಾಡೋಣ, ನಮ್ಮ ಕಣ್ಣುಗಳು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡೋಣ. ನಮ್ಮ ಜೀವಿತದಲ್ಲಿ ಇದನ್ನು ಅಳವಡಿಸಿಕೊಂಡು ಪ್ರಾರ್ಥನೆಯಲ್ಲಿ ಜಯವನ್ನು ಕಾಣೋಣ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಈ ವಾಕ್ಯವನ್ನು ಆಶೀರ್ವದಿಸು. ಕೇಳಿದ ಪ್ರತಿಯೊಬ್ಬರಲ್ಲಿ ಒಂದು ಬದಲಾವಣೆ ಉಂಟಾಗಲಿ. ಪ್ರತಿಯೊಬ್ಬರು ನಂಬಿಕೆಯಿಂದ ಒಂದೇ ಮನಸ್ಸುಳ್ಳವರಾಗಿ ಆಸಕ್ತಿಯಿಂದ ಹೋರಾಡಿ ಪ್ರಾರ್ಥಿಸುವಂತೆ, ದೇಶ ರಕ್ಷಣೆಗಾಗಿ ಪ್ರಾರ್ಥಿಸುವಂತೆ, ಮನುಷ್ಯರಿಗಾಗಿ ಪ್ರಾರ್ಥಿಸುವಂತೆ, ಅಧಿಕಾರಿಗಾಗಿ ಪ್ರಾರ್ಥಿಸುವಂತೆ ಒಂದು ಪ್ರಾರ್ಥನಾ ಆತ್ಮನ ಬಲವನ್ನ ಪ್ರತಿಯೊಬ್ಬರಿಗೆ ಅನುಗ್ರಹಿಸುವಂತೆ ಕರ್ತನ ಕಡೆ ಒಪ್ಪಿಸಿಕೊಟ್ಟು ನೀನು ಮೈಯೊಂದು ಪ್ರಾರ್ಥನೆ ಮಾಡ್ತಾ ಯೇಸು ಕ್ರಿಸ್ತನ ಹೆಸರಲ್ಲಿ ತಂದೆ, ಆಮೆನ್.